ಶ್ರೀ ಮಾರಮ್ಮ ದೇವಿ ದೇವಾಲಯವು ಚಳ್ಳಕೆರೆ ತಾಲೂಕು ಗೌರಸಮುದ್ರ ಗ್ರಾಮದಲ್ಲಿದೆ. ಇದು ಚಳ್ಳಕೆರೆಯಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಮುಖ್ಯ ದೇವರೆಂದರೆ ಶ್ರೀ ಮಾರಮ್ಮ ದೇವಿ. ದೇವಿಯನ್ನ ಬಿಸಿಲುಮಾರಿ, ದುರ್ಗಿ, ಕರಿಮಾರಿ ಎಂಬ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ದೇವಸ್ಥಾನದ ಗೋಡೆ ಮೇಲೆ ದೇವಿಯ ಇತಿಹಾಸ ಸಾರುವ ಸಾಕ್ಷ್ಯ ಚಿತ್ರಗಳಿವೆ. ಭಕ್ತರು ದೇವಿಗೆ ಪೂಜೆ ಸಲ್ಲಿಸಿ ನಂತರ ದೇವಿಯ ಗರ್ಭದ ಗುಡಿ ಹಿಂಭಾಗದಲ್ಲಿ ನಾಣ್ಯಗಳನ್ನು ಗೋಡೆಗೆ ಅಂಟಿಸುವ ಮೂಲಕ ತಮ್ಮ ಬೇಡಿಕೆಯನ್ನ ಈಡೇರಿಸಿಕೊಳ್ಳುತ್ತಾರೆ. ಈ ದೇವಿಯ ಜಾತ್ರೆ ಮತ್ತು ಹಬ್ಬವು ದೊಡ್ಡ ಮತ್ತು ಪ್ರಮುಖ ಧಾರ್ಮಿಕ ಆಚರಣೆಯಾಗಿದೆ. ಇದು ರಾಜ್ಯ ಮತ್ತು ಆಂಧ್ರಪ್ರದೇಶದ ಭಕ್ತರನ್ನ ಆಕರ್ಷಿಸುತ್ತದೆ. ಗೌರಸಮುದ್ರ ಮಾರಮ್ಮ ದೇವಿಯನ್ನ ರೋಗಗಳ ನಿವಾರಕಿ ಎಂದು ನಂಬಲಾಗುತ್ತೆ ಮತ್ತು ಅನೇಕ ಭಕ್ತರು ತಮ್ಮ ಕಾಯಿಲೆಗಳಿಂದ ಪರಿಹಾರ ಪಡೆಯಲು ಈ ದೇವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಗೌರಸಮುದ್ರ ಗ್ರಾಮದಲ್ಲಿ ಮಾರಮ್ಮ ದೇವಿಯ ಜಾತ್ರೆ ಮತ್ತು ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ರಾಜ್ಯ ಮತ್ತು ಆಂಧ್ರಪ್ರದೇಶದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ.
వచ్చినాను ఎక్కువ అంటే ఊర్లో రాను నేను ఎక్కువ తుమ్ముల్లానే. రాలేదు.